ನಾನು ಅಬೂಬಕರ್ ಸಿದ್ದಿಕ್ ಅಂತ ಸಜಿಪ ಮುನ್ನೂರು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮಣ್ ಅವರು ತುಂಬ ತಾರತಮ್ಯ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಒಂದು ಸಾಮಾನ್ಯ ಸಭೆಗೆ ಸದಸ್ಯರನ್ನು ಗಣನೆಗೆ ತೆಗೆಯದೆ ಅವರು ಸ್ವತಃ ಸಾಮಾನ್ಯ ಸಭೆಯ ಒಂದು ಅದರ ಪಂಚಾಯತ್ ರಾಜ್ ಆ್ಯಕ್ಟನ್ನು ಉಲ್ಲಂಘಿಸ್ತಾ ಇದ್ದಾರೆ. ನಮ್ಮನ್ನು ನಾವು ಎಂಟು ಎಂಟು ಜನ ಸದಸ್ಯರನ್ನು ಬಿಟ್ಟು ಉಳಿದವರನ್ನು ಕರೆದು ಅವರು ಮೀಟಿಂಗ್ ನಡೆಸಿದ್ದಾರೆ. ಇದು ನಮಗೆ ಪಂಚಾಯತ್ ರಾಜ್ ಆ್ಯಕ್ಟಲ್ಲಿ ನಮಗೆ ಇದು ತುಂಬ ಅನ್ಯಾಯ ಆಗಿದೆ. ಗ್ರಾಮದವರು, ಗ್ರಾಮಸ್ಥರು ನಮ್ಮನ್ನು ಆರಿಸಿ ಕಲಿಸಿದ್ದು ಇಲ್ಲಿ ಅವರ ಸಮಸ್ಯೆಯನ್ನು ನಮ್ಮ ಹತ್ರ ಹೇಳಿ ನಾವು ಯಾವುದಾದ್ರೂ ಸಾಮಾನ್ಯ ಸಭೆಗೆ ಹೋಗಿ ಅವರಿಗೆ ಬೇಕಾದಂಥ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕೆಂಬ ಉದ್ದೇಶದಿಂದ ಅವರು ನಮ್ಮನ್ನು ಚುನಾಯಿತರಾಗಿ ಮಾಡಿದ್ದಾರೆ. ಇದೆಲ್ಲ ನಾವು ಗಮನದಲ್ಲಿಟ್ಟು ಸಾಮಾನ್ಯ ಸಭೆಗೆ ಹೋಗಬೇಕಂದ್ರೆ ಇವರು ನಮ್ಮನ್ನು ಕರೆಯದೆ ನಮಗೆ ಮೆಸೇಜನ್ನು ಅವತ್ತು ಇಲ್ಲ ಅಂತ ಹೇಳಿ ಇವರೇ ಸ್ವತಃ ಮಾಡಿ ಈ ಅಧ್ಯಕ್ಷರು ಮತ್ತು ಪಿ ಡಿ ಅವರು ಅವರೇ ಪಂಚ ಸಾಮಾನ್ಯ ಸಭೆಯನ್ನು ಕೆಲವರು ಅವರು ಬೇಕಾದಂಥ ಕೆಲವರಿದ್ದಾರೆ, ಅವರನ್ನು ಕರೆದು ಮೀಟಿಂಗ್ ನಡೆಸ್ತಾರೆ. ಇದರಿಂದ ನಮಗೆ ತುಂಬ ಅನ್ಯಾಯ ಆಗ್ತಿದೆ. ಅಂದರೆ ಗ್ರಾಮಸ್ಥರ ಪ್ರಶ್ನೆಗೆ ನಾವು ಉತ್ತರ ಕೊಡಲೇಬೇಕು. ಅವರು ಮತ ಹಾಕಿದ್ದಾರೆ, ನಮ್ಮನ್ನು ಚುನಾಯಿತನನ್ನಾಗಿ ಮಾಡಿದ್ದಾರೆ, ನಮಗೆ ಒಂದು ಅಲ್ಲಿ ಒಂದು ಸ್ಥಾನ ಇದೆ, ಆ ಸ್ಥಾನವನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಪಿ ಡಿ ಒ. ಅಂದರೆ ಯಾವುದೇ ವಿಷಯಕ್ಕೆ ಹೋದರು ಇವರು ತಾರತಮ್ಯ ಮಾಡ್ತಾ ಇದ್ದಾರೆ. ಎರಡು ಫಿಫ್ಟೀನ್ ಫೈನಾನ್ಸ್ ಇದ್ದು ಹಣ ಈಗಲೂ ಈಗಲೂ ಪೆಂಡಿಂಗ್ ಇದೆ. ಅದರಿಂದ ಎರಡು ವರ್ಷದಲ್ಲಿ ಯಾವುದೇ ಕಾಮಗಾರಿ ಆಗಿಲ್ಲ. ಚರಂಡಿ ಆಗ್ಬೋದು, ನೀರು ಆಗಿರ್ಬೋದು, ಯಾವುದು ಅವರು ನಾವು ಅವರಿಗೇನಾದರೂ ಮಾತಾಡಿದರೆ ಅವರು ಬೇರೆ ಮಾತಾಡ ಮಾತನಾಡಿ ಅದರಿಂದ ಅಂದರೆ ನಮಗೆ ಕಿರುಕುಳ ಕೊಡುವುದು ಇದೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಸದಸ್ಯರ ಕರೆಗೆ ಅವರು ಸ್ಪಂದನೆ ಸಿಗುವುದಿಲ್ಲ. ಇಂಥ ಒಂದು ಅಭಿವೃದ್ಧಿ ಅಧಿಕಾರಿ ಇವರು ಅಭಿವೃದ್ಧಿ ಮಾಡಲು ಬಂದವರಲ್ಲ. ಫೋಟೋದಲ್ಲಿ ಭಾರಿ ಪೋಸ್ಟ್ ಕೊಡ್ತಾರೆ. ಅವರು ಫೋಟೋ ಅಭಿವೃದ್ಧಿ ಅಧಿಕಾರಿ ಅಂತ ಹೇಳ್ಬೋದು. ಫೋಟೋದನ್ನು ಭಾರಿ ಅಭಿವೃದ್ಧಿ ಮಾಡ್ತಾರೆ. ಮತ್ತು ಯಾವುದಕ್ಕೂ ಇವರು ಲಾಯಕ್ಕಲ್ಲ. ಯಾವುದೋ ಒಂದು ಪಾರ್ಟಿಯ ವಕ್ತಾರರಾಗಿ, ರಾಜಕೀಯ ಪಾರ್ಟಿಯ ವಕ್ತಾರರಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇವರು ರಾಜಕೀಯ ಮಾಡುವುದಾದರೆ ಇವರು ಅಭಿವೃದ್ಧಿ ಅಧಿಕಾರಿ ಆಗಬಾರ್ದು. ಅದು ರಾಜೀನಾಮೆ ಇಟ್ಟು ಇವರು ರಾಜಕೀಯಕ್ಕೆ ಸೇರಲಿ. ಹಾಗಾದರೆ ನಮಗೆ ಒಂದು ಹೇಳ್ಬೋದು, ಇವರು ಅಭಿವೃದ್ಧಿ ಅಧಿಕಾರಿಯಾಗಿ ರಾಜಕೀಯ ಪಕ್ಷದ ವಕ್ತಾರರನ್ನ ಕೆಲಸ ಮಾಡುವುದಾಗಿದೆ ನಮಗೀಗ ಸಮಸ್ಯೆ. ಈಗ ಒಂದು ಗಾದೆ ಮಾತಿದೆ ಅಲ್ಲ, ಯಾರಿಗೂ ಬೇಡದವು ದೇವರಿಗೆ ಅಂತ. ಹಾಗೆ ಆಗಿದೆ ನಮ್ಮ ಪಂಚಾಯತ್ ವ್ಯವಸ್ಥೆ. ಅಂದರೆ ಅಷ್ಟು ಇದು ಮಾಡ್ತಾ ಇದ್ದಾರೆ, ಎಲ್ಲಿಗೂ ಬೇಡ ಇವರು ನಮ್ಮ ಪಂಚಾಯತಿಗೆ ತಗೊಂಡು ಬಂದು ಹಾಕಿದ್ದಾರೆ. ಇಲ್ಲಿ ಏನು ಅಭಿವೃದ್ಧಿ ಮಾಡುವುದಿಲ್ಲ ಅವರು, ಯಾವುದೂ ಆಡಿಲ್ಲ. ಹದ್ ಹದಿನೈದರ ಹಣಕಾಸು ಇದು ತೊಂಬತ್ತು ಲಕ್ಷ ಹತ್ತಿರ ಹಣ ಈಗಲೂ ಪೆಂಡಿಂಗ್ ಇದೆ. ಯಾರಿಗೂ ಬಿಲ್ ಪೇಮೆಂಟ್ ಮಾಡುವುದಿಲ್ಲ. ಸಂಜೆ ಆಗುವಾಗ ಕೆಲಸ ಮಾಡಿದವರಿಗೆ ಹಣ ಕೊಡಲೇಬೇಕು, ಎಷ್ಟಾದರೂ ಕೊಡಬೇಕು. ಅದು ನಮ್ಮ ಕೈಯಿಂದ ಕೊಟ್ಟು ನಾವು ಅದಕ್ಕೆ ಬಿಲ್ ಮಾಡಿ ಎಲ್ಲ ದಾಖಲೆ ಸಮೇತ ಜಿ ಪಿ ಎಸ್ ಫೋಟೋ ಸಮೇತ ಅಲ್ಲಿಟ್ಟು ಕೊಡುವಾಗಲೂ ಇವರು ಇಷ್ಟರವರೆಗೆ ಬಿಲ್ಲು ಕೊಟ್ಟಿಲ್ಲ. ಇವರನ್ನು ಎಲ್ಲಿಗಾದರೂ ಟ್ರಾನ್ಸ್ಫರ್ ಮಾಡಿ ನಮಗೆ ಉತ್ತಮ ಒಂದು ಎರಡು ವರ್ಷದಲ್ಲಿ ನಮಗೆ ಅಭಿವೃದ್ಧಿ ಎಲ್ಲ ಕುಂಠಿತ ಆಗಿದೆ. ಇವರನ್ನು ಟ್ರಾನ್ಸ್ಫರ್ ಮಾಡಿದರೆ ನಮ್ಮ ಈ ಗ್ರಾಮ ಪಂಚಾಯತ್ ಸಜಿಪ ಮುನ್ನೂರು ಗ್ರಾಮ ಪಂಚಾಯತಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಗಳು ಮಾಡ್ಬೋದು. ಅದರಿಂದ ನಮಗೆ ಒಂದು ಮೇಲಾಧಿಕಾರಿಗಳಿಗೆ ರಿಕ್ವೆಸ್ಟ್ ಅಂದರೆ ಇವರನ್ನು ಇಲ್ಲಿಂದ ಅಮಾನತು ಮಾಡಿ ನಮಗೆ ಸರಿಯಾದ ಒಂದು ಅಭಿವೃದ್ಧಿ ಅಧಿಕಾರಿಯನ್ನು ಇಲ್ಲಿಗೆ ನೇಮಕ ಮಾಡಬೇಕೆಂದು ನಮ್ಮ ಒಂದು ಈ ಮಾಧ್ಯಮದ ಮೂಲಕ ನಮ್ಮದೊಂದು ವಿನಂತಿ.